ನೋಡಿ, ಬೆಂಗಳೂರಿನ ಇತಿಹಾಸದಲ್ಲೇ ಅತಿ ದೊಡ್ಡ ದರೋಡೆ. ಅದರಲ್ಲೂ ಕೂಡ ಇದೀಗ ಬೆಂಗಳೂರಿನಲ್ಲಿ ನಡೆದಿರುವಂತಹ ರಾಬರಿಗಳನ್ನ ಕಂಪೇರ್ ಮಾಡಿದ್ರೆ ಸದ್ಯಕ್ಕೆ ನಂಬರ್ 1 ಕೇಸ್ಗೆ ಇದೀಗ ಆಡ್ ಆಗ್ಬಿಟ್ಟಿದೆ. ಅಂತಂದ್ರೆ ಇದು ಕೇವಲ 7 ನಿಮಿಷಗಳಲ್ಲಿ 7 ಕೋಟಿ ಎಂದು ದೋಚ್ಕೊಂಡು ಹೋಗಿದ್ರು ಇದೇ ಕೇಸ್.
ತಪ್ಪಾಗ್ಲಿಕ್ಕಿಲ್ಲ.
ಎಸ್, ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳಲ್ಲಿ ಇದೀಗ ಒಂದೊಂದೇ ಒಂದೊಂದೇ ಸತ್ಯ ಬಾಯ್ ಬಿಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಯಾವಾಗ ಇವರೆಲ್ಲರೂ ಲಾಕ್ ಆಗಿದ್ರು, ಯಾವಾಗ ಇವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ರಲ್ಲ ಪೊಲೀಸವರು, ಆವಾಗ ಒಂದೊಂದೇ ಒಂದೊಂದೇ ಸತ್ಯ ಇದೀಗ ಬಾಯ್ ಬಿಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು
ಇದ್ರಲ್ಲಿ ಎಷ್ಟು ಜನ ಭಾಗಿಯಾಗಿದ್ರು, ಇವ್ರು ಹೇಗ್ ಪ್ಲಾನ್ ಮಾಡಿದ್ರು, ದುಡ್ಡನ್ನ ಎಲ್ ತಗೊಂಡೋಗಿಟ್ಟಿದ್ರು, ಪ್ರತಿಯೊಂದು ಕೂಡ ಇದೀಗ ಒಂದೊಂದೇ ಸತ್ಯ ಹೊರಗೆ ಬರ್ತಾ ಇದೆ. ಎಸ್ ನೋಡಿ, ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಲಗಾರರ ಕಾಟ, ಕುಡಿತ, ಜೂಜಾಟ, ಮೋಜು ಮಸ್ತಿ, ಸಾಲ ತೀರಿಸಲು ದರೋಡೆ ಮಾಡ್ತಿದ್ದಂತಹ ಕಿರಾತಕ ಗ್ಯಾಂಗ್ ಇದು. ತನಿಖೆ ವೇಳೆ Robbery ಗುಟ್ಟು ಬಾಯಿ ಬಿಟ್ಟಿದ್ದಾರೆ ಖದೀಮರು. ಸಾಲ ಮಾಡ್ಕೊಂಡಿದ್ರು, ಹಾಗಾಗಿ ಕುಡಿತ, ಜೂಜಾಟ, ಮೋಜು ಮಸ್ತಿ ಇದೆಲ್ಲವೂ ಇವರಿಗೆ ಬೇಕಾಗಿತ್ತು. ಹಾಗಾಗಿ ದಿಢೀರಾಗಿ 7 ಕೋಟಿ ಹಣ ದೋಚ್ಕೊಂಡು ಹೋದ್ರು. ತನಿಖೆ ವೇಳೆ Robbery ಗುಟ್ಟು ಬಾಯ್ಬಿಟ್ಟಿದ್ದಾರೆ ಖದೀಮರು. ಡೈರಿ ಸರ್ಕಲ್ ಬಳಿ 7.11 ಕೋಟಿ ಹಣ ದೋಚಿದಂತಹ ಗ್ಯಾಂಗ್ ಇದು. ಹೊಸಕೋಟೆಯ ಪಾಳು ಬಿದ್ದಿರುವಂತಹ ಮನೆಯಲ್ಲಿ 5.5 ಕೋಟಿ ಹಣ ಇಲ್ಲಿ ಪತ್ತೆಯಾಗಿದೆ. ನವೀನ್ ಅನ್ನುವಂತ ಆರೋಪಿ ಇದ್ದ. ಈ ಒಂದು ಆರೋಪಿಯ ಮನೆಯಲ್ಲಿ ಇಷ್ಟೊಂದು ಹಣ ಇದೀಗ ಸದ್ಯಕ್ಕೆ ಪತ್ತೆಯಾಗಿರುವಂತದ್ದು. ಅದೇನೇ ಇರಲಿ, ಅದು ಎಲ್ಲ ಹಣ ಇಟ್ಟಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ, ಪತ್ತೆ ಆಗೇ ಆಗತ್ತೆ ಅನ್ನುವಂಥದ್ದು ಗೊತ್ತಿತ್ತು.
ಹೌದು.
ಅಂದ ಹಾಗೆ ನಾವೇನ್ ಅಂದ್ಕೊಂಡಿದ್ವೋ ಅದೇ ಆಯ್ತು.
ಹ್ಮ್ ಹ್ಮ್ ಹ್ಮ್
ಫೈನಲಿ ಕೇವಲ ಎರಡೇ ಎರಡು ದಿನದಲ್ಲಿ ಆಲ್ಮೋಸ್ಟ್ ಹಣ ರಿಕವರಿ ಆಗೋಯ್ತು. ಕಾರಣ ಏನು ಅಂತಂದ್ರೆ, ಇಲ್ಲಿ ಈ ಒಂದು ಹಣ ಏನಿದೆ ಯಾರ್ದೋ ಬೇರೆಯವರ ಹಣ ಅಲ್ಲ, ಹಾಗಾಗಿ ಜನರ ಹಣ ಇದು. ಹಾಗಾಗಿ ಕೇವಲ ಎರಡೇ ದಿನದಲ್ಲಿ ಈ ಒಂದು ಕೇಸ್ ಇದೀಗ ಸಾಲ್ವ್ ಆಗೋಯ್ತು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ನಡೆದಿರುವಂತಹ ಈ ಒಂದು Robbery ಕೇಸ್ ಸಂಬಂಧಪಟ್ಟಂತೆ ಇದೀಗ ಯಾವಾಗ ಇವರು ವಿಚಾರಣೆ ನಡೆಸಿದಾರಲ್ವಾ ದೀಪಾ ಪೊಲೀಸ್ ಅವರು, ಆ ಒಂದು ಸಂದರ್ಭದಲ್ಲಿ ಒಂದೊಂದೇ ಸತ್ಯ ಇದೀಗ ಹೊರಗೆ ಬರ್ತಾ ಇದೆ.
ಹ್ಮ್ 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 ನಿಜಕ್ಕೂ ರೋಶಿಣಿ, ನಾವು ಅನ್ಕೊಂಡಿದ್ವಿ ಈ ಒಂದು ಪ್ರಕರಣದಲ್ಲಿ ಯಾರು ಮಾಸ್ಟರ್ ಮೈಂಡ್, ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಮೂಡ್ಬಿಟ್ಟಿತ್ತು.
ಹ್ಮ್ ಹ್ಮ್
ಯಾಕಂತಂದ್ರೆ ಇದು ಒಂದು ಹೈ ವೋಲ್ಟೇಜ್ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಠ ಮಠ ಮಧ್ಯಾಹ್ನ ಬರ್ತಾರೆ, 7 ನಿಮಿಷದಲ್ಲಿ 7.11 ಕೋಟಿಯನ್ನ ದರೋಡೆ ಮಾಡ್ಕೊಂಡು ಹೋಗ್ತಾರಂತಂದ್ರೆ ನಿಜಕ್ಕೂ ಅವ್ರಿಗೆ ಎಷ್ಟರ ಮಟ್ಟಿಗೆ ಧೈರ್ಯ ಇದೆ, ಯಾರಿಗೂ ಭಯ ಇರ್ಲಿಲ್ವಾ ಅವ್ರಿಗೆ? ಅಷ್ಟೊಂದು ಪ್ರೀ ಪ್ಲಾನ್ ಮಾಡಿದ್ರ ಇವರು? ಎಷ್ಟು ದಿನಗಳ ಮುಂಚೆ ಮಾಡಿದ್ರು? ಯಾವ ರೀತಿಯಾದಂತಹ ಸಂಚನ್ನ ರೂಪಿಸಿದ್ರು? ನಾವು ಒಂದ್ ವೇಳೆ ಏನಾದ್ರೂ ಈಗ ದರೋಡೆ ಮಾಡ್ಕೊಂಡು ಹೋದ್ವಿ, ತದನಂತರ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ಅಡುಗೆ ಕೂಡ್ಬೇಕು. ಒಂದ್ ಕಡೆ ಪೊಲೀಸರು ಕೂಡ ಚಳಿ ಹಣ್ಣು ತಿನ್ನಿಸ್ಬಿಟ್ಟಿದ್ರು, ಯಾರಿಗೂ ಕೂಡ ಸಿಗ್ತಾ ಇರ್ಲಿಲ್ಲ, ಪೊಲೀಸರು ಕೂಡ ಹುಡುಕಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಹೇಳ್ಬಿಟ್ಟಿದ್ರು ಗೃಹ ಸಚಿವರು, ನಾವ್ ಯಾವುದೇ ಕಾರಣಕ್ಕೂ ಈ ಒಂದು ಪ್ರಕರಣವನ್ನ ಸಹಿಸಲ್ಲ ಅಂತ ಕೂಡ ಹೇಳ್ಬಿಟ್ಟಿದ್ರು. ಯಾರಿದ್ದಾರೆ ಈ ಒಂದು ಪ್ರಕರಣದಲ್ಲಿ ದರೋಡೆಕೋರನರು, ಅವರನ್ನ ಆದಷ್ಟು ಬೇಗವಾಗಿ ನಾವು ಸೆರೆ ಹಿಡಿಯುವಂತ ಕೆಲಸ ಮಾಡ್ತೀವಿ ಅಂತಂದ್ರೆ ಇವರು ಐಷಾರಾಮಿ ಜೀವನವನ್ನ ಲೀಡ್ ಮಾಡಬೇಕು ಅಂತ ಹೇಳಿ ಬರೋಬ್ಬರಿ 7.11 ಕೋಟಿ ರೂಪಾಯಿ.
ಹ್ಮ್
ಈ ಮೊದ್ಲಿಗೆ ಏನಪ್ಪಾ ಆಗುತ್ತಂತಂದ್ರೆ, ಈ ಅಣ್ಣಪ್ಪ ನಾಯಕ್ ಏನಿದಾನೆ ಝೇವಿಯರ್ ಜೊತೆ ಒಂದು ರೀತಿಯಾಗಿ ಫ್ರೆಂಡ್ಶಿಪ್ ಬೆಳೆಸ್ತಾನೆ. ಝೇವಿಯರ್ ಹೇಳಿ ಕೇಳಿ ಈ ಮಾಜಿ ಉದ್ಯೋಗಿ CMS ಸಿಬ್ಬಂದಿಯಲ್ಲಿ ಆತನಿಗೆ ಚೆನ್ನಾಗಿ ಗೊತ್ತಿತ್ತು ಯಾವ ರೀತಿ ಹಣ ಟ್ರಾನ್ಸಾಕ್ಷನ್ ಆಗುತ್ತೆ, ಹಣವನ್ನು ಎಲ್ಲಿ ತೆಗೆದುಕೊಂಡು ಹೋಗ್ತಾರೆ, ಏನ್ ಮಾಡ್ತಾರೆ ಎಲ್ಲವೂ ಕೂಡ ಗೊತ್ತಿತ್ತು.
ಹ್ಮ್
ಹಾಗಾಗಿ ಆತನ ಜೊತೆ ಒಂದ್ ರೀತಿಯಾಗಿ ಫ್ರೆಂಡ್ಶಿಪ್ ಬಳಸ್ಬಿಟ್ಟಿದ್ದ.
ಹ್ಮ್
ಈತನಿಗೂ ಕೂಡ ಅದೇ ಬೇಕಾಗಿತ್ತು. ಹೇಳಿ ಕೇಳಿ ಈತ ಕ್ರೈಮ್ ಬೀಟ್ ನಲ್ಲಿ ಆಗಾಗ ಆತನಿಗೆ ಕೈ ಬಿಸಿ ಮಾಡ್ತಾ ಇದ್ರು. ಯಾವಾಗ ಆತನನ್ನ ಹೋಗಿ ಈ ಹೊಯ್ಸಳ ಗಾಡಿಗೆ ಹಾಕ್ಬಿಡ್ತಾರೆ, ಆಗ ಕೈಗೆ ದುಡ್ಡು ಸಿಗ್ತಾ ಇರ್ಲಿಲ್ಲ. ಏನಾದ್ರೂ ಒಂದು ಮಾಡ್ಲೇಬೇಕಲ್ಲ ಅಂತ ಹೇಳಿ ಕೂಡ ಆತ ಪಣ ತೊಟ್ಟು ಬಿಡ್ತಾನೆ. ಆಗ ಝೇವಿಯರ್ ಅನ್ನೋನು ಮಧ್ಯಪ್ರವೇಶ ಮಾಡ್ತಾನೆ. ಆತನ ಜೊತೆಗೆ ಒಂದು ರೀತಿಯಾದಂತಹ ಸ್ನೇಹ ಬೆಳೆಸ್ತಾನೆ. ಈತ ಹೇಳಿ ಕೇಳಿ ಸಿಎಂ ಸಿಬ್ಬಂದಿ ಬೇರೆ, ಹೇಗಾದ್ರೂ ಮಾಡಿ ಹಣವನ್ನ ಲಪ್ಟಾಯಿಸಬೇಕು ಅನ್ನುವಂತಹ ಮೈಂಡ್ ಸೆಟ್ ಬಂದ್ಬಿಡ್ತಾನೆ. ಆಮೇಲೆ ಎಲ್ಲವನ್ನ ಕೂಡ ಕೇಳ್ತಾನೆ ಆತ, ಯಾವ ರೀತಿ ದೋಚಿದ್ರೆ ಹೆಂಗೆ ಏನು ಅಂತ ಹೇಳಿ. ಹೇಳಿ ಕೇಳಿ ಇನ್ಸ್ಪೆಕ್ಟರ್ ಅಂತೆ, ಈತನಿಗೆಲ್ಲವೂ ಕೂಡ ಗೊತ್ತಿರುತ್ತೆ. ಈತ ಹೇಗೆಲ್ಲ ಈ ಒಂದು ಪೊಲೀಸ್ ಠಾಣೆಯಲ್ಲಿ ಯಾವುದೇ ದರೋಡೆ ಆಗಿರ್ಲಿ, ಯಾವುದೇ ಕಳ್ಳತನ ಆಗಿರ್ಲಿ, ಏನೇ ಆಗಿರ್ಲಿ, ಅದನ್ನ ಯಾವ ರೀತಿ ಟ್ರೇಸ್ ಮಾಡ್ತಾರೆ, ಹೆಂಗೆ ಹೆಂಗೆ ಈ ಒಂದು ಪ್ರಕರಣವನ್ನ ಭೇದಿಸ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು.
ಹ್ಮ್
ಹಾಗಾಗಿ ಆತ ಯಾವಾಗ ಆತನ ಜೊತೆ ಸ್ನೇಹವನ್ನ ಬೆಳೆಸ್ತಾನೆ, ಆ ತದನಂತರ ಆತನಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೂಡ ಆತ ಪಡೆದುಕೊಳ್ತಾನೆ. ಈತ ಕೂಡ ಅದರಲ್ಲಿ ಇನ್ವಾಲ್ವ್ ಆಗ್ತಾನೆ. ಓಕೆ, ಹಿಂಗ್ ಮಾಡೋಣ, ನೆಕ್ಸ್ಟ್ ಹಿಂಗ್ ಮಾಡೋಣ, ಒಟ್ನಲ್ಲಿ ಏನು ಹೇಳ್ತಾರಲ್ಲ, ಮಾರ್ನ ಮಾರ್ನ ಡೈನೋಸರ್ಕ ಮಾರೋಣ, ಒಟ್ನಲ್ಲಿ ಎಗರಿಸ್ಬಿಡೋಣ ದುಡ್ಡು ಅಂತ ಹೇಳಿ ಕೂಡ ಹೇಳ್ತಾನೆ.
ಹ್ಮ್ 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 ಹ್ಮ್
ಬರೋಬ್ಬರಿ 7.11 ಕೋಟಿ ನಾವು ಹೇಗಾದ್ರೂ ಮಾಡಿ ದೋಚ್ಕೊಂಡು ಐಷಾರಾಮಿ ಜೀವನವನ್ನ ನಡೆಸಬೇಕು ಹೇಳಿ ಕೇಳಿ ಒಂದು ಕಡೆ ಸಾಲ ಮಾಡ್ಕೊಂಡು ಬಿಟ್ಟಿರ್ತಾರೆ. ನೀವು ಹೇಳದಾಗೆ ಕೆಲ ಸಿಬ್ಬಂದಿಗಳು ಒಳ್ಳೆಯ ಕೆಲಸದಲ್ಲಿದ್ರು, ಆದ್ರೆ ಕೆಲ ಸಿಬ್ಬಂದಿಗಳು ಅವರು ಮನೆಯಲ್ಲಿದ್ರು ಅಂತ ಕೂಡ ನಾವು ಕೇಳ್ಪಟ್ಟಿದ್ವಿ.
ಹ್ಮ್ ಹ್ಮ್
ಅವರು ಬರೀ ಈಗ ತಿನ್ನೋಕ್ಕೋಸ್ಕರ ಅಂತ ಹೇಳಿ ಹೊರಗಡೆ ಸಾಲ ಮಾಡೋದು, ಒಂದ್ ಕಡೆ ಸಾಲಗಾರರ ಕಾಟ ಕೂಡ ಮಿತಿಮೀರಿ ಹೋಗಿತ್ತು, ಅದನ್ನ ಸಾಲ ತೀರಿಸೋಕ್ಕಾಗ್ತಾ ಇರ್ಲಿಲ್ಲ. ಒಟ್ನಲ್ಲಿ ರಹದಾರಿ ಹಿಡಿಬೇಕಲ್ಲ ಅನ್ನುವಂತಹ ಉದ್ದೇಶದಿಂದಲೇ ಈ ರೀತಿಯಾದಂತಹ ಒಂದು ಪ್ರಕರಣದಲ್ಲಿ ಈಗ ಸಿಕ್ಕಾಕೊಂಡಿದ್ದಾರೆ.
ಹ್ಮ್
ಒಂದ್ ಕಡೆ ಕುಡಿತಕ್ಕೊಳಗಾಗಿದ್ರು, ಜೂಜಾಟ, ಮೋಜು ಮಸ್ತಿ, ಒಂದ್ ರೀತಿಯಾಗಿ ನಾವು ಐಷಾರಾಮಿ ಜೀವನವನ್ನ ಲೀಡ್ ಮಾಡಬೇಕು, ಹೆಂಗೋ ನಮ್ಮ ಹತ್ರ ಈಗ 7.11 ಕೋಟಿ ಸಿಕ್ಬಿಟ್ಟಿದೆ, ಇನ್ನೇನು ಎಲ್ಲರೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ಬಿಡೋಣ, ಆರಾಮಾಗಿ ಜೀವನವನ್ನ ನಡೆಸ್ಬಿಡಮ ಅಂತ ಹೇಳಿ ಕೂಡ ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ರು.
ಅಲ್ಲ, ಅವ್ರು ಏನೇ ಲೆಕ್ಕಾಚಾರ ಮಾಡ್ಕೊಂಡ್ರು ಅಷ್ಟೇ, ಅವ್ರು ಏನ್ ಪ್ಲಾನ್ ಮಾಡ್ಕೊಂಡ್ರು ಅಷ್ಟೇ, ಅದ್ರಲ್ಲೂ ಕೂಡ ಈ Robbery ಕೇಸು ಅಥವಾ ಈ ಕಳ್ಳತನ ಕೇಸ್ ಅಂತ ಬಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಅವರು ನಂಬರ್ 1 ಇದ್ರಲ್ಲಿ.
ಹೌದು, ಎತ್ತಿದ ಕೈ ಭೇದಿಸೋದ್ರಲ್ಲಿ.
ಅದ್ರಲ್ಲೂ ಕೂಡ ಈ ಅತೀತ್ ಕೇವಲ ಒಂದು ಡೆಡ್ ಲೈನ್ ಕೊಟ್ಟಿರ್ತಾರೆ, ಆ ಡೆಡ್ ಲೈನ್ ಒಳಗೆ ಇಂತಹ ಕೇಸ್ಗಳನ್ನ ಅವ್ರು ಸಾಲ್ವ್ ಮಾಡ್ಬಿಡ್ತಾರೆ.
ಹೌದು.
ಅದರಲ್ಲೂ ಕೂಡ ಯಾವಾಗ ಈ ಒಂದು ಪ್ರಕರಣ ಅಥವಾ ಈ ಒಂದು ಪ್ರಕರಣಕ್ಕೆ ಯಾವಾಗ ಒಂದು ಸುದ್ದಿ ಬಂತು ಅಥವಾ ಯಾವ್ದು ಮಟ್ಟಕ್ಕೆ ಇದಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ರೀಚ್ ಆಯ್ತು, ಅದೇ ಒಂದು ಸಂದರ್ಭದಲ್ಲಿ 5 ಟೀಮ್ ದಿಢೀರಾಗಿ ರಚನೆ ಆಗುತ್ತೆ.
ಹ್ಮ್ ಹೌದು.
ಕಾರಣ ಏನು ಅಂತಂದ್ರೆ ಗೃಹ ಇಲಾಖೆಯಿಂದ ಒಂದು ಮಾಹಿತಿ ಬರುತ್ತೆ, ಕೂಡಲೇ ಈ ಒಂದು ಸಂಬಂಧಪಟ್ಟಂತೆ ನೀವು 24 ಗಂಟೆ ಒಳಗೆ ಅಥವಾ 2 ದಿನಗಳ ಒಳಗೆ ಎಲ್ಲ ಕೇಸ್ ಸಾಲ್ವ್ ಆಗ್ಬೇಕು, ತದನಂತರ ಎಲ್ಲ ಹಣ ಕೂಡ ರಿಕವರಿ ಆಗ್ಬೇಕು ಅಂತ ಹೇಳಿ. ಆದ್ರೂ ಕೂಡ ಒಂದು ಹ್ಯಾಟ್ಸ್ ಆಫ್, ಹೌದು, ಏನು ಇಂಥ ಕೇಸನ್ನ ಇಷ್ಟು ಬೇಗ ಭೇದಿಸಿದ್ದಾರೆ, ಹೌದು, ಎಲ್ಲವೂ ಕೂಡ ವಾಪಸ್ ಸರಿ ಹೋಗ್ತಾ ಇದೆ. ಈಗೇನ್ ಈ ಒಂದು ಕಳ್ಳರೇನ್ ಲಾಕ್ ಆಗಿದ್ದಾರೆ, ಎಲ್ಲರಿಗೂ ಕೂಡ ಶಿಕ್ಷೆ ಆಗೇ ಆಗುತ್ತೆ, ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ರಿಪೇರಿ ಮಾಡ್ತಿದ್ದಾರೆ, ಸರಿ. ಆದ್ರೆ ನನ್ನ ಒಂದು ಪ್ರಶ್ನೆ ಏನ್ ಗೊತ್ತಾ ದೀಪಾ, ಈ ಒಂದು ಕೇಸಲ್ಲಿ ಇಷ್ಟೊಂದು ಸೀರಿಯಸ್ ಆಗಿ ಇವರು ಕೆಲಸ ಮಾಡಿ ಈ ಒಂದು ಕೇಸನ್ನ ಇಷ್ಟು ಬೇಗ ಇವ್ರು ಭೇದಿಸಿದ್ದಾರೆ ಅಂತಂದ್ರೆ ಮತ್ತೆ ಬೇರೆ ಕೇಸ್ಗಳಲ್ಲಿ ಯಾಕೆ ಈ ತರ ಆಗೋದಿಲ್ಲ?
ಹ್ಮ್ ಹೌದು.
ಅಲ್ವಾ? ಆ ತರ ತುಂಬಾ ಕೇಸ್ಗಳಿದೆ. ಅದ್ರಲ್ಲೂ ಕೂಡ ಸೌಜನ್ಯ ಕೇಸ್ ಇರ್ಬೋದು, ಅಥವಾ ಧರ್ಮಸ್ಥಳ ಕೇಸೇ ಇರ್ಬೋದು, ಅಥವಾ ಇಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನು ಅಲ್ಲಿರುವಂತಹ ಅಪರಾಧಿಗಳಿಗೆ, ಕೈದಿಗಳಿಗೆ ರಾಜ್ಯಾತಿಥ್ಯ ಕೊಡ್ತಿದ್ದಾರೆ, ಐಷಾರಾಮಿ ಜೀವನ ಕೊಡ್ತಿದ್ದಾರೆ. ಈ ತರ ತುಂಬಾ ಎಕ್ಸಾಂಪಲ್ಸ್ ಇದೆ, ತುಂಬಾ ಕೇಸ್ಗಳು ಈ ತರ ಪೆಂಡಿಂಗ್ ಇದೆ. ಅದು ವರ್ಷ ವರ್ಷಗಳಾದ್ರೂ ಕೂಡ, ಕೇವಲ 2 ದಿನ 1 ದಿನ 6 ತಿಂಗಳಲ್ಲ ಇದು ಕತೆ, ವರ್ಷಾನ್ಗಟ್ಲೆ ಟೈಮ್ ಆದ್ರೂ ಕೂಡ ಅದ್ರ ಬಗ್ಗೆ ಯಾವುದೇ ಕ್ರಮ ಆಗಿರಲ್ಲ.
ಹೌದು.
ಅಥವಾ ಆ ಒಂದು ಆರೋಪಿಗಳು, ಅಪರಾಧಿಗಳು ಎಲ್ಲ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಮಾತ್ರ ಕೇಸ್ ಸಾಲ್ವ್ ಆಗೋದಿಲ್ಲ ಯಾಕೆ? ಅದ್ರ ಬಗ್ಗೆ ಇಷ್ಟೊಂದು ಸೀರಿಯಸ್ ಆಗಿ ಕೆಲಸ ಮಾಡಲ್ಲ ಯಾಕೆ?
ಅದು ಜೈಲಿನಲ್ಲಿ.
ಅದೇ ಇಂತಹ ಕೇಸ್, ಅದು ಇಂತಹ ಕೇಸ್ ಅಂತ ಬಂದಿದ ತಕ್ಷಣ ಇಷ್ಟೊಂದು ಸೀರಿಯಸ್ ಆಗಿ ಗೃಹ ಇಲಾಖೆ, ನಮ್ಮ ಗೃಹ ಮಂತ್ರಿಗಳು 24 ಗಂಟೆ ಒಳಗೆ ಎಲ್ಲರೂ ಕೂಡ ಅಲರ್ಟ್ ಆಗಿ ನಾಕಾಬಂದಿ ಹಾಕಿ ಇದೇನಾಗ್ತಿ ಏನ್ ಮಾಡ್ತಿರೋ ಗೊತ್ತಿಲ್ಲ, ಒಟ್ನಲ್ಲಿ ಎಲ್ಲರೂ ಲಾಕ್ ಆಗ್ಬೇಕು, ಹಣ ವಾಪಸ್ ಬರ್ಬೇಕು ಅಂತ ಹೇಳಿ ಆದೇಶ ಕೊಟ್ಟು ಬಿಡ್ತಾರೆ.
ಅಷ್ಟೇ.
ಇದೇ ರೀತಿಯಾದಂತ ಆದೇಶ ಬೇರೆ ಕೇಸ್ಗಳಲ್ಲಿ ಕೊಟ್ಟಿದ್ರೆ ಅಲ್ವಾ? ಇದೇ ರೀತಿಯಾದಂತಹ ಆರ್ಡರು ಅಥವಾ ಇದೇ ರೀತಿಯಾದಂತಹ ಇಷ್ಟೊಂದು ಕಾಳಜಿ ನೀವು ಬೇರೆ ಕೇಸ್ಗಳಲ್ಲಿ, ತುಂಬಾ ಕೇಸ್ಗಳಿದೆ ಆ ತರ, ಅದರಲ್ಲಿ ಅತ್ಯಾಚಾರ ಇರ್ಬೋದು, ರೇಪ್ ಇರ್ಬೋದು, ಬೇರೆ ಬೇರೆ ಆದಂತಹ ಈಗಾಗಲೇ ರೌಡಿ ಶೀಟರ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬಹಳಷ್ಟು ಕೇಸ್ಗಳು ನಮ್ಮ ಬೆಂಗಳೂರಲ್ಲಿ ಇದೆ.
ಹೌದು ಹೌದು
ಅಂತ ಕೇಸ್ಗಳಲ್ಲೂ ಕೂಡ ಸ್ವಲ್ಪ ಸೀರಿಯಸ್ ಆಗಿ ಇಂತಹ ಒಂದು ಆರ್ಡರ್ ಕೊಟ್ಟಿದ್ರೆ ಬಹುಶಃ ನಾವ್ ಎಲ್ಲೋ ಇರ್ತಾ ಇದ್ವಿ ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ಜನ ಅಂತಂದ್ರೆ ಈ ಒಂದು ಕಳ್ಳರು ಅಥವಾ ಆರೋಪಿಗಳು ಏನೋ ಒಂದ್ ಮಾಡೋಕ್ಕೂ ಮುಂಚೆ ಹೆದರ್ಕೊಳ್ತಾ ಇದ್ರು, ಯೋಚನೆ ಮಾಡ್ತಾ ಇದ್ರು ಅನ್ಸುತ್ತೆ. ಹೌದಪ್ಪ, ಸುಮ್ನೆ ಏನಕ್ ಬೇಕು, ಎಲ್ಲಿ ಪಕ್ಕ ಇವ್ರು ಬೇಗ ಇದ್ ಮಾಡ್ಕೊಳ್ತಾರೆ, ನಿಜವಾಗ್ಲೂ ಕೂಡ ನಮ್ಗೆ ಬೇಗ ಶಿಕ್ಷೆ ಆಗತ್ತೆ ಅನ್ನುವಂತ ಸ್ವಲ್ಪ ಆದ್ರೂ ಭಯ ಭಕ್ತಿ ಆದ್ರೂ ಅವ್ರಿಗೆ ಬರ್ತಾ ಇತ್ತು ಅಂತ ಅನ್ಸುತ್ತೆ.
ಹೌದು,
ಹೌದು, ಮೆಚ್ಚಬೇಕು, ಇಂತಹ ಕಾರ್ಯಕ್ಕೆ ಮೆಚ್ಚೋಣ, ಇಲ್ಲ ಅಂತ ಹೇಳ್ತಾ ಇಲ್ಲ, ಹ್ಯಾಟ್ಸ್ ಆಫ್ ಹೇಳಿದ್ದೀವಿ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾದಂತ ಕೆಲಸ. ಆದ್ರೆ ಇದೇ ಕಾಳಜಿ ಸ್ವಲ್ಪ ಬೇರೆ ಕೇಸ್ಗಳಲ್ಲೂ ಕೂಡ ತೋರ್ಸಿದ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ. ನಿಜವಾಗ್ಲೂ ಕೂಡ ನಮ್ಮ ಬೆಂಗಳೂರು ಅಥವಾ ನಮ್ಮ ಕರ್ನಾಟಕ ರಾಜ್ಯ ಬೇರೆ ಮಟ್ಟಕ್ಕೆ ಬಹುಶಃ ರೀಚ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ನಿಜ. ಎಸ್, ಹೌದು.
ನೋಡಿ, ಮತ್ತಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಖದೀಮರ ಪಾರ್ಟಿ ಕೂಡ ನಡೆದಿದೆ.
ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಕದೀಮರ ಪಾರ್ಟಿ, ಮೋಜು ಮಸ್ತಿ. 4 ಬೆಟ್ಟಗಳ ನಡುವೆ ಬಿಯರ್ ಅನ್ನ ಕುಡಿದು ಭರ್ಜರಿ ಪಾರ್ಟಿ ಮಾಡಿಬಿಟ್ಟಿದ್ರು. ಹೆಂಗಂದ್ರೆ ನೋಡಿ, ರಕ್ತ ಚಂದನದ ಕಾಡಿಗೆ ಹೋಗಿ ಕುಳಿತಿದ್ದಂತಹ ಆರೋಪಿಗಳು ಹೊಸಕೋಟೆ ಬಳಿ ಪಾಳು ಬಿದ್ದಂತಹ ಮನೆಯಲ್ಲಿ ಹಣ ಕೂಡ ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡಿನಲ್ಲಿ ಕದೀಮರು ಪಾರ್ಟಿ ಮಾಡಿದ್ರಂತೆ. ಹೆಂಗೋ 7 ಕೋಟಿ ದೋಚ್ಕೊಂಡು ಹೋಗ್ಬಿಟ್ಟಿದೀವಿ, ಇನ್ನೇನು ಆರಾಮಾಗಿ ಲೈಫ್ ಸೆಟಲ್ ಮಾಡ್ಕೊಳ್ಬೋದು, ಇನ್ನ ಇಷ್ಟಾದ್ರೂ ಪಾರ್ಟಿ ಮಾಡ್ಬೋದು. ಒಂದ್ ಕಡೆ ಸಾಲಗಾರರ ಕಾಟ ಮಿತಿಮೀರಿ ಹೋಗ್ಬಿಟ್ಟಿದೆ, ಅವ್ರಿಗೂ ಕೂಡ ಸಾಲ ತೀರಿಸಿ ನಾವು ಐಷಾರಾಮಿ ಜೀವನವನ್ನ ಕೂಡ ಸಾಗಿಸ್ಬೋದು ಅನ್ನುವಂತಹ ಮೈಂಡ್ ಸೆಟ್ಗೆ ಏನ್ ಬಂದ್ಬಿಟ್ಟಿದ್ರಲ್ಲ, ಏನ್ ಪೊಲೀಸರು ಬಿಟ್ಬಿಡ್ತಾರ ಇವ್ರನ್ನ? ಈಗ ಹೆಡಮುರಿ ಕಟ್ಟಿದ್ದಾರೆ, ಒತ್ತು ಒಳಗ್ ಹಾಕಿದ್ದಾರೆ. 4 ಬೆಟ್ಟಗಳ ನಡುವೆ ಬಿಯರ್ ಅನ್ನ ಕುಡಿದು ಭರ್ಜರಿ ಪಾರ್ಟಿ ಮಾಡಿದ್ರಂತೆ. ಯಾಕಂತಂದ್ರೆ ಈಗ 7.11 ಕೋಟಿ ಕೈಯಲ್ಲಿ ಇದ್ದ ತಕ್ಷಣ ಏನ್ ಮಾಡ್ಬೇಕೋ ಏನೋ, ಈ ಮಂಗನಿಗೆ ಸೆರೆ ಕುಡಿಸ್ದಂಗ ಆಗ್ಬಿಟ್ಟಿದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೇಳಿ ಕೇಳಿ ಈ ರಕ್ತ ಚಂದನ ಕಾಡಿಗೆ ಹೋಗ್ತಾರೆ, ಅಲ್ಲಿ ಕುಳಿತುಕೊಳ್ತಾರೆ, ಮಾತನಾಡ್ತಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಹಣ ಎಲ್ಲೆಲ್ಲಿ ಹೋಗ್ಬೇಕು, ಯಾವ ಕಡೆ ಹೋಗ್ಬೇಕು ಅಂತ ಹೇಳಿ ಕೂಡ ಹೌದು ಹೌದು ಹೌದು, ಹೆಂಗೋ ನಾವು ದೋಚ್ಕೊಂಡು ಬಂದ್ಬಿಟ್ಟಿದೀವಿ, ಒಂದ್ ಕೆಲಸ ಆಗ್ಬಿಟ್ಟಿದೆ, ಹೇಳಿ ಕೇಳಿ ಅಣ್ಣಪ್ಪ ನಾಯಕ್ ಏನಿದ್ದಾನೆ ಆತ ಡೈರೆಕ್ಷನ್ ಕೊಟ್ಟಿದ್ದ, ಅದೇ ರೀತಿಯಾಗಿ ಸಿನಿಮಾ ನಡೆದು ಹೋಗ್ಬಿಟ್ಟಿದೆ.
ಬಹುಶಃ ಅವರು ಸಕ್ಸಸ್ ಮಾಡಿದ್ರು ಅನ್ಸುತ್ತೆ. ಹ್ಮ್ ಹ್ಮ್
ಇನ್ನೇನಿದ್ರು 7 ಕೋಟಿ ಹೆಂಗೆ ಅದನ್ನ ನಾವು ಸಾಗಿಸ್ಬೇಕು, ಎಲ್ಲೆಲ್ಲಿ ಇಡಬೇಕು, ಪೊಲೀಸರಿಗೆ ಯಾವ ರೀತಿ ಚಳ್ಳೆಹಣ್ಣ ತಿನ್ನಿಸ್ಬೇಕು, ಯಾವ ರೀತಿ ಯಾಮರಿಸ್ಬೇಕು, ಇದೆಲ್ಲವೂ ಕೂಡ ಅಲ್ಲಿ ಒಂದು ಸಭೆ ಆಗಿತ್ತು. ಸೊ ಹೊಸಕೋಟೆ ಬಳಿ ಪಾಳು ಬಿದ್ದಂತಹ ಮನೆಯಲ್ಲಿ ಕೂಡ ಹಣ ಪತ್ತೆಯಾಗುತ್ತೆ. ಪೊಲೀಸರು ಕೂಡ ಹುಡುಕಾಡಂತಹ ಸಂದರ್ಭದಲ್ಲಿ ಯಾರಪ್ಪ ಈ ಒಂದು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್? ಯಾಕಂತಂದ್ರೆ ಸುಮ್ಸುಮ್ನೆ ಈ ರೀತಿಯಾದಂತಹ ಪ್ರಕರಣದಲ್ಲಿ ಯಾರು ಕೂಡ ಕೈ ಹಾಕಕ್ಕೆ ಸಾಧ್ಯವಿಲ್ಲ.
ಹ್ಮ್
ಅದು ಹೇಳಿ ಕೇಳಿ ಯಾರೋ ಇದ್ದಾರೆ. ಒಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಕೂಡ ಭಾರಿ ಚರ್ಚೆ ಆಗ್ತಾ ಇತ್ತು, ಯಾರು ಈ ಒಂದು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಅಂತ ಕೂಡ ಚರ್ಚೆ ಆಗ್ತಾ ಇತ್ತು.
ಹ್ಮ್
ಆಮೇಲೆ ಗೊತ್ತಾಗಿದ್ದು ಈ ಮಾಸ್ಟರ್ ಮೈಂಡ್ ಅಣ್ಣಪ್ಪ ನಾಯಕ್ ಅಂತ ಹೇಳಿ. ಅದು ಏನಪ್ಪಾ ಅಂತಂದ್ರೆ ಈಗ ಯಾವುದೇ ಕಳ್ಳತನ ಆಗಿರ್ಲಿ, ಏನೇ ಅನ್ಯಾಯ ಆಗಿರ್ಲಿ, ಎಲ್ಲರೂ ಕೂಡ ಹೋಗೋದೆ ಪೊಲೀಸ್ ಸ್ಟೇಷನ್ಗೆ.
ಹ್ಮ್ ಹ್ಮ್
ಸೊ ಅಂಥವ್ರು ನಿಜಕ್ಕೂ ಒಂದ್ ರೀತಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ಇದು ಒಂದು ಕಳಂಕ ತರುವಂತಹ ಕೆಲಸ.
ಹ್ಮ್ ನಿಜವಾಗ್ಲೂ ಕಳಂಕ.
ಪೊಲೀಸರಾಗಿ ಈ ರೀತಿಯಾಗಿ ಮಾಡಿದ್ರೆ ನಿಜಕ್ಕೂ ಏನು ಹೋಗುತ್ತೆ ಸಂದೇಶ ಜನರಿಗೆ?
ಹ್ಮ್ ಹ್ಮ್
ಪೊಲೀಸರೇ ಕುತ್ಕೊಂಡು ಈ ರೀತಿಯಾಗಿ ಕಳ್ಳತನ ಮಾಡಿಸ್ತಾರಂತಂದ್ರೆ ಇವ್ರು ರಕ್ಷಣೆ ಹೆಂಗ್ ಕೊಡ್ತಾರೆ ಅಂತ ಹೇಳಿ.
ಅಲ್ಲ ನೋಡಿ, ಗೃಹ ಸಚಿವರು ಕೂಡ ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಸಂದರ್ಭದಲ್ಲಿ ದೀಪಾ ಇದೇ ಹೇಳ್ತಾರೆ, ಒಬ್ಬ ಪೊಲೀಸ್ ಅವರೇ ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಯಾವಾಗ ಈ ವಿಚಾರ ಗೊತ್ತಾಯ್ತು ಒಂದ್ ರೀತಿಯಾಗಿ ಬೇಜಾರಾಯ್ತು.
ಹೌದು. ಹ್ಮ್.
ಕಾರಣ ಏನು ಅಂತಂದ್ರೆ ಅವ್ರದೇ ಇಲಾಖೆ, ಅದು ಪೊಲೀಸ್ ಇಲಾಖೆ ಅವ್ರದೇ ಇಲಾಖೆ, ಹಾಗಾಗಿ ಸ್ವಲ್ಪ ಬೇಜಾರಾಗಿದೆ.
ಅದೇ ಅದೇ.
ಸದ್ಯ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿಲ್ವಲ್ಲ, ಸದ್ಯ ಮಾಹಿತಿ ಇಲ್ಲ ನನಗೆ, ತನಿಖೆ ಆಗ್ತಾ ಇದೆ ಅಂತ ಸದ್ಯ ಹೇಳಿಲ್ಲ.
ಹ್ಮ್ ಹ್ಮ್. ಪ್ರತಿಯೊಂದು ಹೌದು.
ಹೌದು, ಮಾಹಿತಿ ಇದೆ, ಎಷ್ಟು ಹಣ ರಿಕವರಿ ಆಗಿದೆ, ಇನ್ನು ಎಷ್ಟು ಬಾಕಿ ಇದೆ, ಯಾರ್ಯಾರು ಎಲ್ಲೆಲ್ಲಿ ಅರೆಸ್ಟ್ ಮಾಡಿದ್ದಾರೆ ಎಲ್ಲವೂ ಕೂಡ ಈಗಾಗಲೇ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಇನ್ನು ಯಾರೆಲ್ಲ ಉಳಿದಿದಾರಲ್ಲ ಅಂತಂದ್ರೆ ಯಾರೆಲ್ಲ ತಲೆ ಮರೆಸ್ಕೊಂಡು ಓಡೋಗಿದ್ದಾರೋ ಅಂತವ್ರಿಗೂ ಕೂಡ ನಾವು ಶೋಧ ಕಾರ್ಯ ನಡೆಸ್ತಾ ಇದೀವಿ ಅಂತ ಹೇಳಿ ಒಂದು ಕಡೆ ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಅದ್ರಲ್ಲಿ ನೋಡಿ, ಇವಾಗ ಇವರು ಕಾಡಿಗೆ ಹೋಗಿದ್ರು ಸರಿ, ಅಲ್ಲಿ ಹೋಗ್ಬಿಟ್ಟು ಪಾರ್ಟಿ ಮಾಡಿದ್ರು, ಎಣ್ಣೆ ಪಾರ್ಟಿ ಮಾಡಿದ್ರು, ಎಲ್ಲರೂ ಕೂಡ ಭರ್ಜರಿಯಾಗಿ ಖುಷಿ ಖುಷಿಯಾಗಿ.
ಹ್ಮ್. ಹೌದು
ಕಾರಣ ಏನು ಅಂತಂದ್ರೆ ಇವ್ರು ಮಾಡಿದಂತ ಒಂದು ಪ್ಲಾನ್ ಏನಿದೆ, ಈ ಪ್ಲಾನ್ ನಿಜವಾಗ್ಲೂ ಸಕ್ಸಸ್ ಆಗೋಯ್ತು ಅನ್ನುವಂಥ ಒಂದು ಭರವಸೆಯಲ್ಲಿ ಇದ್ರು, ಒಂದು ನಂಬಿಕೆಯಲ್ಲಿ ಇದ್ರು. ಕಾರಣ ಏನ್ ಗೊತ್ತಾ ದೀಪ, ಇವರು ಒಂದು ವೆಬ್ ಸೀರೀಸ್ ಗಳನ್ನ ನೋಡಿರ್ತಾರೆ.
ಹೌದು.
ವೆಬ್ ಸೀರೀಸ್ ಗಳನ್ನ ನೋಡಿ ಆ ಒಂದು ವೆಬ್ ಸೀರೀಸ್ ಅಲ್ಲಿ ಹೇಗೆ ಪ್ಲಾನಿಂಗ್ ಮಾಡ್ಕೊಂಡು ಕಳ್ತನ ಮಾಡಿರ್ತಾರೋ ಅದೇ ರೀತಿ ಇವರು ಕೂಡ ಮಾಡ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಾರೆ.
ಹ್ಮ್ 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 ಹ್ಮ್.
ಅದೇ ರೀತಿ ಮಾಡ್ಬೇಕು ಅಂತ ಹೇಳಿ ಇವರು ಕೂಡ ಹಂಗೆ ಮಾಡ್ತಾರೆ. ಅಂತಂದ್ರೆ ಟೋಟಲ್ ಆಗಿ ಗನ್ ಇಟ್ಕೊಂಡಿರ್ತಾರೆ. ಅದಾದ ನಂತರ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ನಾವು ಆಫೀಸರ್ಸ್ ಅಂತ ಹೇಳಿ RBI officers ಅಂತ ಹೇಳಿ ಬಂದು ಆ ಒಂದು ಡೈರಿ ಸರ್ಕಲ್ ಹತ್ರ ಅದು ಮಾಸ್ಕ್ ಗಿಸ್ಕ್ ಏನು ಹಾಕಿರಲ್ಲ, ಆರಾಮಾಗಿ ರಾಜಾರೋಷವಾಗಿ ಬರ್ತಾರೆ.
ನಾವು RBI officers ಅಂತ ಕೂಡ ಹೇಳಿದ್ರು. ಹ್ಮ್ ಹ್ಮ್. ಹೌದು.
ನಾವು RBI officers ಅಂತ ಹೇಳಿ ದಿಢೀರಾಗಿ ಅಲ್ಲಿ ಎಷ್ಟು ಮಧ್ಯಾಹ್ನ 12:15 ಅಂತ ಅನ್ಸುತ್ತೆ, 12:15 ಆ ಟೈಮಿಗೆ ಬರ್ತಾರೆ. ದಿಢೀರಾಗಿ ಆ ಒಂದು ATM ವಾಹನ ಏನಿರುತ್ತೆ ಅದು ಸಾಗುವಂತ ಸಂದರ್ಭದಲ್ಲಿ ಅಡ್ಡ ಹಾಕ್ಬಿಡ್ತಾರೆ. ಅಡ್ಡ ಹಾಕಿ ಅಲ್ಲಿ ಗನ್ನ ತೋರಿಸ್ಬಿಡ್ತಾರೆ ದಿಢೀರಾಗಿ. ಫಸ್ಟ್ ಅವರೆಲ್ಲ ಕೆಳಗೆ ಇಳಿಬೇಕಲ್ಲ, ಆ ಒಂದು ವ್ಯಾನಲ್ಲಿ ಇರೋರೆಲ್ಲ ಕೆಳಗೆ ಇಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಕೆಳಗೆ ಇಳಿಸ್ಬಿಟ್ಟು ಆಮೇಲೆ ಗನ್ ತೋರಿಸ್ಬಿಟ್ಟು ಆಮೇಲೆ ಎದುರಿಸ್ತಾರೆ.
ಆಮೇಲೆ ರೋಶಿನಿ, ನಾವು ಗಮನಿಸಿದಾಗೆ ಆ ಕಾರ್ ಮೇಲೆ RBI ಅಂತ ಹೇಳಿ ಹಾಕೊಂಡ್ ಬಿಟ್ಟಿದ್ರು. RBI ಅದಕ್ಕೆ ಸಂಬಂಧಪಟ್ಟಂತಹ ನಾವು ಸಿಬ್ಬಂದಿಗಳು ಅನ್ನುವಂತಹ ರೀತಿಯಾಗಿ ಅವರನ್ನ ಬಿಂಬಿಸ್ಬಿಟ್ಟಿದ್ರು.
ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಂದು ಹಾಕೊಂಡಿದ್ರು.
ಯಾವಾಗ ಅದನ್ನ ನೋಡಿದ್ರು ಆಬ್ವಿಯಸ್ಲಿ ಒಂದ್ ಕಡೆ ಎಲ್ಲೋ ನಂಬಿಕೆ ಬಂದ್ಬಿಟ್ಟಿದೆ ಅನ್ಸುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಹಾಗಾಗಿ ಕೆಳಗಡೆ ಇಳಿದು ಬಿಟ್ಟಿದ್ದಾರೆ. ಒಂದ್ ವೇಳೆ ಏನಾದ್ರೂ ಕೆಳಗಡೆ ಇಳಿಯದೆ ಡೈರೆಕ್ಟ್ ಆಗಿ ಏನಾದ್ರು ಕಾಲ್ ಮಾಡಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಬ್ಯಾಂಕ್ಗಳಿಗೆ ಸಿಬ್ಬಂದಿಗಳಿಗೆ ಕಾಲ್ ಮಾಡಿ ಒಂದು ಅಟ್ಲೀಸ್ಟ್ ಒಂದು ಕ್ಲಾರಿಟಿ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಕ್ಲಾರಿಟಿಯನ್ನ ತೆಗೆದುಕೊಳ್ಳದ ಏಕಾಏಕಿಯಾಗಿ ಕೆಳಗಡೆ ಇಳಿದು ಬಿಟ್ಟಿದ್ದಾರೆ.
ಇಳಿದು ಬಿಟ್ಟಿದ್ದಾರೆ. ಆಮೇಲೆ ಏನು ಅಂತಂದ್ರೆ ಇವರು ಗನ್ ತೋರಿಸಿದ ತಕ್ಷಣ ಎದುರು ಬಿಟ್ಟಿದ್ದಾರೆ. ಅವ್ರು ಯಾವಾಗ ಗನ್ ತೋರಿಸಿದಾರೋ ಸೀದಾ ತಗೊಂಬಂದು ಹಣೆ ಮೇಲೆ ಇಟ್ಬಿಟ್ಟಿದ್ದಾರೆ ಗನ್ನ.
ಹ್ಮ್ ಹ್ಮ್ ಹ್ಮ್
ಅವಾಗ ಎಲ್ಲರಿಗೂ ಮೀಟರ್ ಆಫ್ ಆಗಿ ಅವಾಗ ಎಲ್ಲರೂ ಕೂಡ ಹೆದರ್ಕೊಂಡ್ಬಿಟ್ಟಿದ್ದಾರೆ ಏನಾಗ್ಬೋದು ಅಂತ ಹೇಳಿ. ಆದ್ರೆ ಅಲ್ಲಿ ಒಬ್ಬ ಗನ್ ಮ್ಯಾನ್ ಕೂಡ ಇದ್ದ ಅನ್ನುವಂಥದ್ದು ವೇಸ್ಟ್ ಆಗೋಯ್ತು ಅಲ್ವಾ?
ಹೌದು.
ನಿಜವಾಗ್ಲೂ ಕೂಡ ಗನ್ ಮ್ಯಾನ್ ಇದ್ದ ಅಲ್ಲಿ. ಗನ್ ಮ್ಯಾನ್ ಅಂತ ಏನಕ್ಕೆ ಇರ್ತಾನೆ? ಗನ್ ಮ್ಯಾನ್ ಅಂತಂದ್ರೆ ಅವನಿಗೆ ಪ್ರತಿಯೊಂದು ತರಬೇತಿ ಕೊಟ್ಟಿರ್ತಾರೆ, ಟ್ರೈನಿಂಗ್ ಕೊಟ್ಟಿರ್ತಾರೆ. ಇಂತಹ ಟೈಮ್ ಏನಾದ್ರೂ ಬಂದ್ರೆ ನಿಜವಾಗ್ಲೂ ಕೂಡ ಏನ್ ಮಾಡ್ಬೇಕು, ಆ ಟೈಮಲ್ಲಿ ನೀನ್ ಹೇಗ್ ರಿಯಾಕ್ಟ್ ಮಾಡ್ಬೇಕು, ಆ ಒಂದು ಸಿಚುವೇಶನ್ ನ ಹೇಗ್ ಫೇಸ್ ಮಾಡ್ಬೇಕು ಅಂತ ಹೇಳಿ ಅವ್ನಿಗೆಲ್ಲವೂ ಹೇಳ್ಕೊಟ್ಟಿತ್ತು. ಅದ ನಂತರವೇ ಆ ಒಂದು ಪೋಸ್ಟು ಅಥವಾ ಆ ಒಂದು ಗನ್ನನ್ನ ಕೊಡೋದು, ಸುಖ ಸುಮ್ನೆ ಕೊಡೋದಿಲ್ಲ. ಆ ಟೈಮಲ್ಲಿ ಹೇಳಿದ್ರೆ ಇವ್ರು ಮಾತ್ರ ಹೇಳೋವಂಥದ್ದು ಇಲ್ಲ. ಅವಾಗ ಅದಕ್ಕೇನು ಉತ್ತರನೇ ಇಲ್ಲ ಅವ್ರ ಹತ್ರ, ಅದಕ್ಕೇನು ಉತ್ತರನೇ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಯಾಕೆ ಗನ್ ಯೂಸ್ ಮಾಡಿಲ್ಲ ಅಥವಾ ಏನಕ್ಕೆ ಆ ಟೈಮಲ್ಲಿ ಎದುರ್ಕೊಂಡ್ರಿ, ಅಷ್ಟೊಂದು ಇದು ಮಾಡ್ಕೊಂಡ್ರಿ ಅಂತಂದ್ರೆ ಆ ಟೈಮಲ್ಲಿ ಏನು ಹೇಳಿಲ್ಲ. ಮತ್ತೊಂದು ಏನು ಅಲ್ಲೇನು ಸ್ವಲ್ಪ ಅವ್ರಿಗೆ ಅನುಮಾನ ಆಯ್ತು ಪೊಲೀಸವ್ರಿಗೆ ಅಂತಂದ್ರೆ ಸುಮಾರು ಮುಕ್ಕಾಲು ಗಂಟೆ ತಡವಾಗಿ ಇವರು ಪೊಲೀಸರು ಕಾಲ್ ಮಾಡಿದ್ದಾರೆ, ಈ ತರ ಆಗಿದೆ ಅಂತ ಹೇಳಿ.
ಹ್ಮ್ ಹೌದು.
ಸುಮಾರು ಮುಕ್ಕಾಲು ಗಂಟೆ ಆದ ನಂತರ ಇವ್ರು ಕಾಲ್ ಮಾಡಿದ್ದಾರೆ.
ಹ್ಮ್
ಅಷ್ಟೊಂದು ಇವ್ರು ಭಯ ಆಗಿದ್ರೆ ಅಥವಾ ನಿಜವಾಗ್ಲೂ ಈ ತರ ಆಗಿದೆ, ನಾವೇನು ಇದ್ರಲ್ಲಿ ಇನ್ವಾಲ್ವೇ ಆಗಿಲ್ಲಪ್ಪ ಅನ್ನೋದಾದ್ರೆ ಮೊದಲನೇದಾಗಿ ಪೊಲೀಸವ್ರಿಗೆ ಕಾಲ್ ಮಾಡ್ಬೇಕಿತ್ತು. ಇವ್ರು ಪೊಲೀಸವ್ರಿಗೆ ಕಾಲ್ ಮಾಡಿಲ್ಲ ಆ ಟೈಮಲ್ಲಿ, ಆ ಬ್ಯಾಂಕ್ ಮ್ಯಾನೇಜರಿಗೆ ಕಾಲ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ನ ಒಂದು ಇಬ್ರು ಮ್ಯಾನೇಜರ್ಸಿಗೆ ಕಾಲ್ ಮಾಡಿದಾರಂತೆ. ಕಾಲ್ ಮಾಡಿ ಈ ತರ ಎಲ್ಲ ಆಗಿದೆ ಅಂತ ಹೇಳಿ ತಿಳಿಸಿದ್ದಾರೆ, ಅವ್ರ ಹತ್ರ ಮಾತಾಡಿದ್ದಾರೆ, ಎಲ್ಲವೂ ಕೂಡ ಹೇಳಿದ್ದಾರೆ ಅಂತೆ. ಆದ್ರೂ ಕೂಡ ಇದು ಸತ್ಯ ಅಂತ ಹೇಳಿ ನಾವಂತೂ ನಂಬಕ್ಕಾಗೋದಿಲ್ಲ. ಕಾರಣ ಏನು ಅಂತಂದ್ರೆ ಎಂತ ದಡ್ಡನೇ ಇರ್ಲಿ ಅಥವಾ ಯಾರೇ ಇರ್ಲಿ, ಇಂಥ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾರೆ?
ಹ್ಮ್
ನೀವಿದ್ರೆ ಏನ್ ಮಾಡ್ತೀರಿ?
ಅದೇ ಈಗ ಗನ್ ಮ್ಯಾನ್ ಆದಂತ ಸಂದರ್ಭದಲ್ಲಿ ಆ ಸಿಚುವೇಶನ್ ಅನ್ನ ಹೌದು.
ಪೊಲೀಸ್ ಅವ್ರಿಗೆ ಫೋನ್ ಮಾಡ್ತೀವಿ. ಇಂಥ ಟೈಮಲ್ಲಿ ಆದ್ರೆ ನಿಜವಾಗ್ಲೂ ಹೆದರ್ಕೊಂಡು ಪೊಲೀಸ್ ಅವ್ರಿಗೆ ಫೋನ್ ಮಾಡ್ತೀವಿ ಮೊದಲನೇದಾಗಿ. ಆದ್ರೆ ಇವ್ರುಗಳು ಅದನ್ನ ಮಾಡೋದಿಲ್ಲ. ಇದ್ರಲ್ಲಿ ಆಲ್ಮೋಸ್ಟ್ ಅನುಮಾನ ಬಂದ್ಬಿಡುತ್ತೆ, ಹೌದು ಬಹುಶಃ ಇದೆಲ್ಲವೂ ಕೂಡ ಅವರೆಲ್ಲ ಸೇರಿ ಪ್ರೀ ಪ್ಲಾನ್ ಮಾಡ್ಕೊಂಡಿರುವಂಥದ್ದು ಅಂತೇಳಿ ನಿಜವಾಗ್ಲೂ ಗೊತ್ತಾಗ್ಬಿಡುತ್ತೆ. ಅದಾದ ನಂತರ ಯಾವ ಮಟ್ಟಕ್ಕೆ ಪೊಲೀಸವರು ಬೆನ್ನ ಹತ್ತುತ್ತಾರೆ ಅಂತಂದ್ರೆ, ಆ ಒಂದು ಕಾರು ಅಂದ್ರೆ ಆ ಒಂದು ಇನೋವಾ ಕಾರ್ ಏನೋ ಅವ್ರು ಡ್ರಾಪ್ ಮಾಡಿ ಹೋಗಿರ್ತಾರೆ.
ಹ್ಮ್ ಹೌದು.
ಅಲ್ಲೂ ಕೂಡ ಎಲ್ಲಿ ಆಂಧ್ರ ಪ್ರದೇಶದ ಹತ್ರ ಹೋಗಿರ್ತಾರೆ. ಆಂಧ್ರ ಪ್ರದೇಶದಲ್ಲೂ ಕೂಡ ಒಂದಷ್ಟು ಜನ ಸ್ಪ್ರೆಡ್ ಆಗ್ಬಿಟ್ಟಿರ್ತಾರೆ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಹೋಗಿ ಸ್ಪ್ರೆಡ್ ಆಗಿರ್ತಾರೆ.
ಹ್ಮ್ ಹ್ಮ್ ಎಸ್.
ನವೀನ್ ಅನ್ನುವಂತ ಆರೋಪಿ ಏನಿರ್ತಾನೋ ಈ ಆರೋಪಿಯ ಮನೆಯಲ್ಲಿ ಯಾವ್ದೋ ಒಂದು ಸಣ್ಣ ಮನೆ ಇರುತ್ತೆ, ಆ ಮನೆಯಲ್ಲಿ 5.5 ಕೋಟಿ ಕ್ಯಾಶ್ ಇಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಪೊಲೀಸವ್ರಿಗೆ ಅವ ಎಲ್ಲ ಮಾಹಿತಿ ಸಿಕ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ, ಅದೇ ಮನೆಗೆ ಹೋಗಿ ನೋಡಿದಾಗ ನವೀನ್ ಅನ್ನೋ ಅಂತ ಆರೋಪಿ ಏನಿರ್ತಾನೋ ಅವನ ಮನೆಯಲ್ಲಿ ಸುಮಾರು 5.5 ಕೋಟಿ ಹಣ ಸಿಕ್ಬಿಡುತ್ತೆ. ಅವಾಗೆಲ್ಲವೂ ಕೂಡ ಸೀಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವನು ಕೂಡ ಅರೆಸ್ಟ್ ಆಗ್ತಾನೆ. ಹಾಗಾಗಿ ಒಂದೊಂದೇ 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 ಗೊತ್ತಾಗುತ್ತೆ. ಅದು ಒಂದು ಒಟ್ಟಿನಲ್ಲಿ ಇದರಿಂದ ಒಂದು ಮೆಸೇಜ್ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ನೀವು ಎಂತಹ ಪ್ಲಾನಿಂಗ್ಗೆ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ಅದ್ರಲ್ಲೂ ಕೂಡ ಕಳ್ತನ ಅಂತ ಬಂದ್ರೆ ನಿಜವಾಗ್ಲೂ ಕೂಡ ಏನ್ ಮಾಡ್ಕೊಂಡ್ರು ಇಲ್ಲಿ ವರ್ಕೌಟ್ ಆಗೋದಿಲ್ಲ.
ಹ್ಮ್ ಹೌದು.
ಎಂತಹ ಪ್ರೀ ಪ್ಲಾನ್ ಮಾಡ್ಕೊಂಡ್ರು ಇದ್ರಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇನ್ವಾಲ್ವ್ ಆಗಿದ್ದ, ಅವರೇ ಎಲ್ಲ ಪ್ಲಾನ್ ಮಾಡ್ಕೊಂಡು ಎಲ್ಲವೂ ಮಾಡ್ಕೊಂಡು ಕೂಡ ಇವ್ನು ತಗ್ಲಾಕೊಂಡಿದ್ದಾರೆ ಅಂತಂದ್ರೆ ಮತ್ತೆ ಇನ್ನು ಯಾವ ಮಟ್ಟಿಗೆ ಬೇರೆಯವ್ರು ಮಾಡಿದ್ರು ಇದು ವರ್ಕೌಟ್ ಆಗ್ಬೋದು. ಖಂಡಿತವಾಗಿಯೂ ಕೂಡ ಇದು ಮಾಡೋದು ಸರಿಯಲ್ಲ. ಮಾಡಿದ್ರು ಕೂಡ ನೀವೇನೇ ಮಾಡಿದ್ರು ಕೂಡ ಕಳ್ಳ ಒಂದಿಲ್ಲ ಒಂದಿಲ್ಲ ತಗ್ಲಾಕೊಳ್ತಾನೆ ಅನ್ನುವಂಥದ್ದು ಸುಳ್ಳಲ್ಲ. ಹಾಗಾಗಿ ಒಂದಲ್ಲ, ಇಲ್ಲಿ ಕೇವಲ ಎರಡೇ ದಿನದಲ್ಲಿ ಎಲ್ಲರೂ ಕೂಡ ಲಾಕ್ ಆಗ್ಬಿಟ್ರು. ಹಾಗಾಗಿ ಇಂಥದ್ದು ನಿಜವಾಗ್ಲೂ ಕೂಡ ಮಾಡಬಾರ್ದು ಅನ್ನುವಂಥದ್ದು ಇಲ್ಲಿ ಮತ್ತೊಮ್ಮೆ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ನೋಡಿ, ಕಾಡಿನಲ್ಲಿ ಪಾರ್ಟಿ ಮಾಡ್ತಿದ್ದಂತಹ ಗ್ಯಾಂಗ್ ಇದು. ಡೈರಿ ಸರ್ಕಲ್ ಬಳಿ.